ಇತ್ತೀಚೆಗೆ ಯೂಟ್ಯೂಬಲ್ಲಿ ವೈರಲ್ ಆಗ್ತಿರುವಂತಹ ಖುಷ್ಬೂ ಕ್ಯಾರೆಟ್ ಆಯಿಲ್ ನಿಮಗೆ ಗೊತ್ತಿದೆಯಾ? ಈ ಆಯಿಲ್ನ ದಿನ ಮುಖಕ್ಕೆ ಹಚ್ಚಿ ಮಸಾಜ್ ಮಾಡೋದ್ರಿಂದ ಮುಖ ಪಳಪಳ ಅಂತ ಹೊಳೆಯುತ್ತೆ ಅಂತ ಖುಷ್ಬೂ ಅವರೇ ವಿಡಿಯೋ ಮಾಡಿ ಹಾಕಿದ್ದಾರೆ. ಅದರ ನಂತರ ಇದು ತುಂಬ ವೈರಲ್ ಆಗ್ತಿದೆ. ನಾನು ಹೇಗೆ ಮಾಡೋದು ಅಂತ ನಿಮಗೆ ಹೇಳಿಕೊಡ್ತೀನಿ ಬನ್ನಿ. ಫಸ್ಟಿಗೆ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ಒಂದು ಕ್ಯಾರೆಟ್ ತಗೊಳ್ಳಿ. ಕ್ಯಾರೆಟ್ ಸಿಪ್ಪೆ ತೆಗೆದು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ಹಾಗೆ ಅರ್ಧ ಬೀಟ್ರೂಟ್ ತಗೊಳ್ಳಿ. ಬೀಟ್ರೂಟದು ಸಿಪ್ಪೆ ತೆಗೆದು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ಕ್ಲೀನಾಗಿ ತೊಳೆದಿರುವಂತಹ ಕ್ಯಾರೆಟ್ ಬೀಟ್ರೂಟನ್ನು ಈ ರೀತಿ ತುರಿ ಮಣೆಯಲ್ಲಿ ತುರ್ಕೊಳ್ಬೇಕು. ಮಾಮೂಲಿ ಕ್ಯಾರೆಟ್ ಮತ್ತು ಬೀಟ್ರೂಟನ್ನು ಫೇಸ್ ಪ್ಯಾಕ್ ಆಗಿ ಉಪಯೋಗಿಸ್ತಾರೆ ತುಂಬ ಜನ. ಇದು ಒಳ್ಳೆಯದಾಗ್ಬೋದು ಅಂತ ನನಗನ್ಸುತ್ತೆ. ನಂತರ 200 ಗ್ರಾಮಿನಷ್ಟು ಕೋಕೋನಟ್ ಆಯಿಲ್ ತಗೊಳ್ಬೇಕು. ಕೊಬ್ಬರಿ ಎಣ್ಣೆ, ಶುದ್ಧವಾದ ಕೊಬ್ಬರಿ ಎಣ್ಣೆನ ತಗೊಳ್ಳಿ. ಈ ಎಣ್ಣೆಗೆ ಈ ತುರಿದಿರುವಂತಹ ಕ್ಯಾರೆಟ್ ಮತ್ತು ಬೀಟ್ರೂಟನ್ನು ಹಾಕಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕುದಿ ಬರಿಸ್ಬೇಕು. 200 ಗ್ರಾಮಿನಷ್ಟು ಎಣ್ಣೆ 100 ಗ್ರಾಮ್ ಆಗುವಷ್ಟು ಕುದಿ ಬರಿಸ್ಬೇಕು. ಎಣ್ಣೆ ಕಂಪ್ಲೀಟಾಗಿ ತಣ್ಣಗಾದ ನಂತರ ವಿಟಮಿನ್ ಸಿ ಕ್ಯಾಪ್ಸಲ್ ಒಳಗಿರುವಂತಹ ಲಿಕ್ವಿಡನ್ನು ಹಾಕ್ಕೊಳ್ಬೇಕು. ಎರಡು ನಾನು ಮಾತ್ರೆ ತಗೊಂಡಿದ್ದೀನಿ ಇಲ್ಲಿ. ಈ ಲಿಕ್ವಿಡನ್ನ ಎಣ್ಣೆಗೆ ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ನೀವು ಮುಖಕ್ಕೆ ಹಚ್ಕೊಂಡು ಮಸಾಜ್ ಮಾಡಬೇಕು. ಖುಷ್ಬೂ ಅವರು ವಿಡಿಯೋ ಮಾಡಿ ಹಾಕಿದ್ದಾರೆ, ಅದನ್ನು ನೋಡಿ ಅವರೇ ಹಾಕಿರುವಂತಹ ವಿಡಿಯೋ ನೋಡಿ ಎಲ್ಲರೂ ಈಗ ವಿಡಿಯೋ ಮಾಡ್ತಾ ಇದ್ದಾರೆ. ಕ್ಯಾರೆಟ್ ಮತ್ತು ಬೀಟ್ರೂಟು ಆರೋಗ್ಯಕ್ಕಂತೂ ಒಳ್ಳೆಯದು, ಅದರಿಂದ ಸೈಡ್ ಎಫೆಕ್ಟ್ ಇಲ್ಲ. ನೀವು ಟ್ರೈ ಮಾಡಬಹುದು. ನಾನು ಇದನ್ನು ಟ್ರೈ ಮಾಡಬೇಕಂತಿದ್ದೀನಿ. ನೀವ್ಯಾರಾದರೂ ಆಲ್ರೆಡಿ ಇದನ್ನು ಟ್ರೈ ಮಾಡ್ತಿದ್ರೆ ಹೇಗಿದೆ ರಿಸಲ್ಟ್ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.